ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ಎಂದೂ ಸಹ ಪಡೆಯದಿರುವುದನ್ನು ನೀವು ಪಡೆಯಬೇಕಾದರೆ ನೀವು ಎಂದೂ ಸಹ ಮಾಡದಿರುವಂತಹ ಶ್ರಮವನ್ನು ಪಡಬೇಕು. ಕಾಲ ಎಂದೂ ಸಹ ಒಂದೇ ರೀತಿ ಇರುವುದಿಲ್ಲ. ಅಹಂಕಾರದಿಂದ ಮೆರೆದವನನ್ನೂ ಸಹ ತಲೆ ತಗ್ಗಿಸುವಂತೆ ಮಾಡುತ್ತದೆ. ಹಾಗೆ ತಲೆ ತಗ್ಗಿಸಿ ಬದುಕುವವನನ್ನು ತಲೆ ಎತ್ತಿ ಧೈರ್ಯವಾಗಿ ಬದುಕುವಂತೆ ಮಾಡುತ್ತದೆ. ಹಾಗೆ ನಗುವವನನ್ನು ಅಳುವಂತೆ ಮಾಡುತ್ತದೆ, ಅಳುತ್ತಿರುವವನನ್ನು ನಗುವಂತೆ ಮಾಡುತ್ತದೆ. ಕಾಲದ ಕೈಯಲ್ಲಿ ಎಲ್ಲರೂ ಕೀಲಿ ಗೊಂಬೆಗಳು. ನೀವು ಒಂದೊಂದು ಹನಿ ನೀರನ್ನೂ ಸಹ ಗೌರವಿಸಿ. ಅದು ಮೋಡದಿಂದ ಬಂದ ಹನಿಯಾಗಿರಬಹುದು, ಕಣ್ಣಿನಿಂದ ಬಂದ ಹನಿಯಾಗಿರಬಹುದು. ಮನುಷ್ಯನ ಶ್ರೇಷ್ಠತೆ ಎನ್ನುವುದು ಸಹಾಯ ಮಾಡುವುದರಲ್ಲಿನ ಶ್ರೇಷ್ಠತೆಗಿಂತ ಪಡೆದ ಸಹಾಯವನ್ನ ನೆನಪಿನಲ್ಲಿಟ್ಟುಕೊಳ್ಳುವುದರಲ್ಲಿ ಶ್ರೇಷ್ಠತೆ ಇದೆ. ಒಂದು ಹೆಜ್ಜೆ ಮುಂದೆ ಇಟ್ಟು ಪ್ರಾರಂಭಿಸಿದರೆ 1000 ಮೈಲಿಗಳ ಪ್ರಯಾಣವಾದರೂ ಸಹ ಪೂರ್ತಿಯಾಗುತ್ತದೆ. ಇಲ್ಲಿ ಪ್ರಾರಂಭ ಎನ್ನುವುದು ಬಹಳ ಮುಖ್ಯ. ನಿಮ್ಮನ್ನ ಬಲವಂತನನ್ನಾಗಿ ಮಾಡುವ ಆಲೋಚನೆಗಳನ್ನ ನೀವು ಸ್ವೀಕರಿಸಿ, ಹಾಗೆ ನಿಮ್ಮನ್ನ ಬಲಹೀನನನ್ನಾಗಿ ಮಾಡುವ ಆಲೋಚನೆಗಳನ್ನ ನೀವು ತಿರಸ್ಕರಿಸಿ. ನಾವು ಕೊಟ್ಟಷ್ಟು ನಮಗೆ ಮರಳಿ ಬರುತ್ತದೆ. ಅದು ಜ್ಞಾನವಾಗಲಿ, ಶಕ್ತಿಯಾಗಲಿ, ಸಹಾಯವಾಗಲಿ, ಹಣವಾಗಲಿ, ಪ್ರೀತಿಯಾಗಲಿ. ಇದು ಪ್ರಕೃತಿ ಧರ್ಮ. ಇಲ್ಲಿ ಜವಾಬ್ದಾರಿಯಿಂದ ಇರುವವರಿಗೆ ಬಾಧೆಗಳೇ ಹೆಚ್ಚು, ನೀತಿಯಿಂದ ಇರುವವರಿಗೆ ನಿಂದನೆಗಳು ಹೆಚ್ಚು. ನಿಮಗೆ ನಿಮ್ಮ ಸೋಮಾರಿತನಕ್ಕಿಂತ ಮೀರಿದ ಶತ್ರುವಿಲ್ಲ. ನಿಮ್ಮ ಸೋಮಾರಿತನವೇ ನಿಮ್ಮ ಶತ್ರು. ಹೆಚ್ಚಾಗಿ ನಂಬುವುದು, ಹೆಚ್ಚಾಗಿ ಪ್ರೀತಿಸುವುದು, ಹೆಚ್ಚಾಗಿ ಬಯಸುವುದು, ಇವುಗಳ ಪ್ರತಿಫಲಗಳು ಸಹ ಹೆಚ್ಚಾಗಿಯೇ ಇರುತ್ತವೆ. ಈ ಲೋಕದಲ್ಲಿ ಬಂಧಕ್ಕಿಂತ ಬಲವಾದದ್ದು ಯಾವುದೂ ಇಲ್ಲ. ವಿಚಿತ್ರವೇನೆಂದರೆ ಮನಸ್ಸನ್ನು ಬಲಹೀನಪಡಿಸುವುದೂ ಸಹ ಆ ಬಂಧವೇ. ನ್ಯಾಯವಾಗಿ ಮಾಡಿದ ಕೆಲಸಗಳಿಗೆ ಕೆಲವು ಕಡೆ ಫಲಿತಾಂಶ ಸಿಗದೇ ಇರಬಹುದು, ಆದರೆ ಮತ್ತೊಂದು ಕಡೆ ಒಳ್ಳೆಯ ಫಲಿತಾಂಶವನ್ನು ಕಾಲವೇ ನಿರ್ಣಯಿಸಿ ನೀಡುತ್ತದೆ. ಆಲಸ್ಯ ಮಾಡಿದರೆ ಸುಲಭವಾಗಿ ಆಗುವ ಕೆಲಸವೂ ಸಹ ಕಷ್ಟವಾಗುತ್ತದೆ. ಹಾಗೆ ಕಷ್ಟವಾದ ಕೆಲಸ ಅಸಾಧ್ಯವಾಗಿ ಬದಲಾಗುತ್ತದೆ. ಏನನ್ನೂ ಸಹ ಆರಂಭಿಸದೆ ಸುಮ್ಮನಿರುವುದಕ್ಕಿಂತ ತಡವಾಗಿ ಆದರೂ ಆರಂಭಿಸುವುದು ಉತ್ತಮ. ಎಂದೇ ಆಗಲಿ, ಶ್ರೇಷ್ಠ ಆಲೋಚನೆಗಳು ಕಷ್ಟಗಳಿಂದಲೇ ಹುಟ್ಟುತ್ತವೆ. ಅದಕ್ಕೆ ಕೆಲವು ಕಷ್ಟಗಳು ಮನುಷ್ಯನ ಹಣೆ ಬರಹವನ್ನೇ ಬದಲಿಸುತ್ತವೆ. ಏಕಾಂಗಿತನವೆಂದರೆ ಯಾರೂ ಸಹ ಇಲ್ಲದಿರುವುದಲ್ಲ, ಎಲ್ಲರೂ ಇದ್ದು ನಮ್ಮನ್ನ ಅರ್ಥ ಮಾಡಿಕೊಳ್ಳದವರು ಇಲ್ಲದಿರುವುದು. ನಾವು ಮಾಡುವ ಕೆಲಸವನ್ನು ಹಲವು ಮಂದಿ ಹೊಗಳಬೇಕೆಂದು ಬಯಸುವುದರಿಂದ ನಮ್ಮಲ್ಲಿನ ಬಲಹೀನತೆ ಹೊರಬೀಳುತ್ತದೆ. ನಮ್ಮ ಮನಸ್ಸಿಗೆ ಯಾವಾಗ ಗಾಯವಾಗುತ್ತದೆಯೋ ಆ ಕ್ಷಣದಿಂದಲೇ ಮನಸ್ಸು ಆಲೋಚಿಸಲು ಪ್ರಾರಂಭಿಸುತ್ತದೆ. ಅದಕ್ಕೆ ಗಾಯ, ನೋವು, ಅವಮಾನಗಳನ್ನು ಜೀವನವನ್ನು ನಿರ್ಮಿಸುವ ಪುನಾದಿಗಳಂತೆ ಭಾವಿಸಬೇಕು. ಬಚ್ಚಿಟ್ಟ ಹಣ ನಿಮ್ಮನ್ನು ಶ್ರೀಮಂತನನ್ನಾಗಿ ಮಾಡುತ್ತದೆ, ಆದರೆ ದಾನ ಮಾಡಿದ ಹಣ ನಿಮ್ಮನ್ನು ಧರ್ಮಾತ್ಮನಂತೆ ಮಾಡುತ್ತದೆ. ಹಣ ಸ್ಮಶಾನದವರೆಗೂ ಬರುತ್ತದೆ ಅಷ್ಟೇ, ಆದರೆ ಧರ್ಮ ಎನ್ನುವುದು ನಿಮ್ಮನ್ನು ದೈವ ಸನ್ನಿಧಿಗೆ ಸೇರಿಸುತ್ತದೆ.
ವೀಕ್ಷಕರೇ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಹೊಸ ವಿಡಿಯೋಗಳಿಗಾಗಿ ನಮ್ಮ ಜ್ಞಾನಬಿಂದು ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.